ಸಾಯಿರಾಮ್ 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 ಸಾಯಿ ರಾಮ ಸಾಯಿ ರಾಮ ಸಾಯಿ ರಾಮ ಎನ್ನಿರೋ, ಭವದ ಬೇಗೆಯನ್ನು ನೀವು ಬೇಗದಿಂದ ಕಳೆಯಿರೋ. ಸಾಯಿ ರಾಮ ಸಾಯಿ ರಾಮ ಸಾಯಿ ರಾಮ ಎನ್ನಿರೋ, ಭವದ ಬೇಗೆಯನ್ನು ನೀವು ಬೇಗದಿಂದ ಕಳೆಯಿರೋ. ಸಾಯಿ ನಾಮ ಮಂತ್ರವು ನಮಗನರ್ಘ್ಯ ರತ್ನವು, ಹಾಯಾಗಿರಲು ನಾವು ಜಪಿಸಬೇಕು ನಿತ್ಯವು. ಸಾಯಿ ನಾಮ ಮಂತ್ರವು ನಮಗನರ್ಘ್ಯ ರತ್ನವು, ಹಾಯಾಗಿರಲು ನಾವು ಜಪಿಸಬೇಕು ನಿತ್ಯವು. ಸಾಯಿ ರಾಮ ಸಾಯಿ ರಾಮ ಸಾಯಿ ರಾಮ ಎನ್ನಿರೋ, ಭವದ ಬೇಗೆಯನ್ನು ನೀವು ಬೇಗದಿಂದ ಕಳೆಯಿರೋ. ಭಕ್ತರನ್ನು ಪೊರೆಯಲೆಂದು ಭುವಿಗೆ ಬಂದ ದೇವರು, ಮುಕ್ತವಾಗಿ ಜಪಿಸಿ ಸಾಯಿ ಪಾದವನ್ನು ಎಲ್ಲರೂ. ಭಕ್ತರನ್ನು ಪೊರೆಯಲೆಂದು ಭುವಿಗೆ ಬಂದ ದೇವರು, ಮುಕ್ತವಾಗಿ ಜಪಿಸಿ ಸಾಯಿ ಪಾದವನ್ನು ಎಲ್ಲರೂ. ಸಾಯಿ ರಾಮ ಸಾಯಿ ರಾಮ ಸಾಯಿ ರಾಮ ಎನ್ನಿರೋ, ಭವದ ಬೇಗೆಯನ್ನು ನೀವು ಬೇಗದಿಂದ ಕಳೆಯಿರೋ. ಭವಸಾಗರ ದಾಟಿಸೆ ಹಾಯಿ ದೋಣಿ ಸಾಯಿಯು, ಸವಿನಾಮ ಭಜಿಸಿದವರ ಕೃಪೆಗೈವ ಸಾರಥಿಯು. ಭವಸಾಗರ ದಾಟಿಸೆ ಹಾಯಿ ದೋಣಿ ಸಾಯಿಯು, ಸವಿನಾಮ ಭಜಿಸಿದವರ ಕೃಪೆಗೈವ ಸಾರಥಿಯು. ಸಾಯಿ ರಾಮ ಸಾಯಿ ರಾಮ ಸಾಯಿ ರಾಮ ಎನ್ನಿರೋ, ಭವದ ಬೇಗೆಯನ್ನು ನೀವು ಬೇಗದಿಂದ ಕಳೆಯಿರೋ. ಸಾಯಿ ರಾಮ ಸಾಯಿ ರಾಮ ಸಾಯಿ ರಾಮ ಎನ್ನಿರೋ, ಭವದ ಬೇಗೆಯನ್ನು ನೀವು ಬೇಗದಿಂದ ಕಳೆಯಿರೋ. ಭವದ ಬೇಗೆಯನ್ನು ನೀವು ಬೇಗದಿಂದ ಕಳೆಯಿರೋ, ಬೇಗದಿಂದ ಕಳೆಯಿರೋ, ಬೇಗದಿಂದ ಕಳೆಯಿರೋ, ಬೇಗದಿಂದ ಕಳೆಯಿರೋ.